ಕುಮಾರಸ್ವಾಮಿಗೆ ನನ್ನ ನೆನೆಸ್ಕೊಳ್ಳಿಲ್ಲ ಅಂತ ಇವತ್ತಿಂದನೇ ಅಲ್ಲ ಬಹಳ ವರ್ಷದಿಂದ ಅವರು ಕುಟುಂಬದವರು ನನ್ನ ನೆನ್ಸ್ಕೊಳ್ಳೇಬೇಕು ಅವ್ರು ನೆನೆಸ್ಕೊಳ್ಳಿಲ್ಲ ಅಂದ್ರೆ ನಿಜಿಲ್ಲ ಅವ್ರಿಗೆ ಸ್ಫೂರ್ತಿನ ಕೊಡ್ಬೇಕು ಸೊ ಎಲ್ಲ ಅವ್ರಿಗೆ ನನ್ನ ನೆನೆಸ್ಕೊಂಡ್ರೆ ಆಗ ಬೇರೆ ವಿಚಾರ ತೆಗೆದುಕೊಳ್ಳುತ್ತೆ ಅವ್ರಿಗೆ ಸ್ಫೂರ್ತಿ ಹೌದು ಮಾತು ನಾನು ನೋಡಿದ್ದೀನಿ ನನ್ನ ಮಗ ಬೇರೆ ಅಲ್ಲ ಸ್ವಜ್ಜಲು ಬೇರೆ ಅಲ್ಲ ಅಂತ ಕೇಳಿಸಿದ್ದಾರೆ ತಪ್ಪೇನಿಲ್ಲ ಇರೋದು ಸತ್ಯನೇ ಒಂದು ಕುಡಿ ಒಂದು ಕುಟುಂಬ ಟಿವಿಯವ್ರು ಹೇಳ್ತಾ ಇದ್ದಾರೆ ನೂರಂತೆ ಅಂತ ಸೊ ಅದೇನು ನಾನು ತಪ್ಪು ಅಂತ ಹೇಳೋದು ಆಮೇಲೆ ನಿಮ್ಮ ಟಿವಿ ಇಂಟ್ರೂಡು ಅವ್ರು ಹೇಳಿದ್ರು ನಮ್ಗೆ ಹೈಕಮಾಂಡ್ ಅವ್ರು ಹೇಳಿದ್ರು ಅವರು ಸರಿ ಇಲ್ಲ ನೀವು ಟಿಕೆಟ್ ಕೊಡೋ ಸ್ವಲ್ಪ ಯೋಚನೆ ಮಾಡಿ ಅಂತ ಹೇಳಿದ್ರು ನಮ್ಮ ತಂದೆಯವರು ತೀರ್ಮಾನ ತೆಗೆದುಕೊಂಡು ಅಂತ ಹೇಳಿದ್ರು ಅವರು ಕೆಲವು ವಿಚಾರಗಳು ನನಗೆ ತಿಳಿದಿತ್ತು ಅಂತ ಹೇಳಿ ನಮ್ಮ ಕುಟುಂಬದವ್ರು ಯಾರೋ ಎಲೆಕ್ಷನ್ ಇರುವುದಿಲ್ಲ ಅಂತ ಕೂಡ ಅವರು ಹಿಂದೆ ಹೇಳಿಕೆ ಕೊಟ್ಟಿದ್ದರು ನಿಮ್ಮ ಟಿವಿಯಲ್ಲಿ ನಾನು ಅದನ್ನ ಈಗ ನಾವು ಬಿಜೆಪಿಯವರು ಹೇಳಿದ್ರು ಎಚ್ಚರಿಕೆ ಕಂಟೆ ಕೊಟ್ಟು ಕೂಡ ನಮ್ಮ ಒಂದೇ ತೀರ್ಮಾನ ಸಮನ್ಸ್ಕೊಂಡಿದ್ದಾರೆ ಹಳೆ ವಿಡಿಯೋ ಅಂತಾರೆ ಹಳೇದವರು ಸರ್ಟಿಫಿಕೇಟ್ ಹೊಸ ವಿಡಿಯೋ ಕುಮಾರಸ್ವಾಮಿ ಹೇಳಿದ್ರೆ ದೌಡ್ಡರು ತೀರ್ಮಾನ ಮಾಡ್ತಾರೆ ಅವರು ಟಿವಿಗೂ ಹೇಳಿದ್ದಾರೆ ನಮ್ಗೆ ಮಾಹಿತಿ ಇಷ್ಟು ಕಷ್ಟ ಇದೆ ಅಂತ ನಾನು ಟಿಕೆಟ್ ಕೊಡೋದು ಬೇಡ ಅಂತ ಹೇಳಿದ್ದೆ ಅಂತ ಕೂಡ ಅವ್ರು ಹೇಳಿದ್ದಾರೆ ಬಿಜೆಪಿಯವ್ರು ಹೇಳಿದ್ರು ಅಂತ ಆಮೇಲೆ ಬಿಜೆಪಿ ಲೀಡ್ರು ದೇವರಾಜೇಗೌಡರು ಅವರು ಜೆ ಡಿ ಎಸ್ ಅಧ್ಯಕ್ಷರಿಗೂ ಬಂದಿದ್ದಾರೆ ರಾಷ್ಟ್ರೀಯ ನಾಯಕರಾದಂತ ಅಮಿತ್ ಶಾ ಕೂಡ ಅವರು ಬಂದಿದ್ದಾರೆ ಅದು ಕೂಡ ಪ್ರೆಸ್ಗೆ ರಿಲೀಸ್ ಮಾಡಿದ್ದಾರೆ ಇಲ್ಲೆಲ್ಲ ನನಗೆ ರಿಲೀಸ್ ಮಾಡಕ್ಕೆ ಬರ್ತಾರೆ ಅಮಿತ್ ಶಾ ಕೂಡ ಬಂದಿದ್ದಾರೆ yes, sir. i am very sure and confident that the forthcoming election 2024, the congress party will certainly make use of these videos as a trump card in the election. and we cannot imagine the damage of the impact. i being a local person, I would like to keep on.

ಇದ್ದರೆ ನಾನು ಕೊಟ್ಟಿದ್ದೆ ಇನ್ನ ದಿನ ಇನ್ನೊಂದು ವಿಚಾರ ಇವತ್ತು ಮಾತಾಡ್ತಾ ಇದ್ದಾರೆ ಅವ್ರ ಮೇಲೆ ಏನಾರು ಬೀಳ್ತಾರೆ ಅಂತ ಇವತ್ತು ಬೆಳಗ್ಗೆ ಹೇಳಿದ್ದೆ ಅದು ಯಾರೋ ಡ್ರೈವರ್ ಅಂತೆ ಹುಡುಗ ನನ್ ಗೊತ್ತಿಲ್ಲ ಡ್ರೈವರ್ ಅಂತೆ ಟಿವಿಲಿ ಸುವರ್ಣ ನಿಮಿಷ ಸುವರ್ಣ ನಿಮಿಷದಲ್ಲಿ ಒಂದ್ ವಿಡಿಯೋ ಯಾರೋ ಬಿಡುಗಡೆ ಮಾಡಿದ್ದೆ ಇಲ್ಲ ಇಂಟ್ರೂವ್ ಮಾಡಿದ್ದಾರೆ ಗೊತ್ತಿಲ್ಲ ಹೇಳಿದ್ದಾರೆ ಅವರು ನಾವು ಯಾರ ಬಿಜೆಪಿ ಮಾಡಿದ್ದಾರೆ ಅಂತ ನನ್ಗೆ ಫೋನಲ್ಲಿ ಬಟ್ ಆ ಪೇಪರ್ ಟಿವಿ ಬರ್ತಾ ಇದೆ ಎಲ್ಲ ಟಿವಿ ಬರ್ತಾ ಇದೆ ಇದೆಯಾ ಬರ್ತಾ ಇದೆ ಅಂತ ಹೇಳಿದೆ ಸೊ ನಾನು ನನ್ಗೆ ನನ್ಗೇನಾರಿತ್ತು ಅಂದ್ರೆ ನಾವು ನಮ್ಮ ರಾಜಕೀಯದಲ್ಲಿ ನಮ್ಮ ಕಾರ್ಯಕರ್ತದನ್ನ ಬಹಳ ಉಪ್ಯೋಗಿಸ್ತಿರು ಬಿಡ್ತಿದ್ರು ಬಟ್ ನಾನಂತೂ ಇಂತ ದಕ್ಷಿಣದ ಕೆಲಸಕ್ಕೆ ಕೈ ಹಾಕಕ್ಕೆ ಹೋಗಿ ಏನಿದ್ರು ಚುನಾವಣೆಯಲ್ಲಿ ಎದುರಿಸೋ ನಾನು ಇರಲಿ ಇದು ನಾನು ಯಾವತ್ತು ಜೋಬಲ್ಲಿ ಸಿ ಡಿ ಇದೆ ಪೆನ್ ಡ್ರೈವ್ ಇದೆ ಪೆನ್ ಡ್ರೈವ್ ಬಿಚ್ಚಿನಿ ಅಂತ ನಾನು ಯಾವತ್ತು ಹೇಳ್ತೀನಿ ಇದೇ ನೋಡಪ್ಪ ಕರೆದಿದ್ದೀನಿ ನನ್ನ ಅಲ್ಲಿ ಅಸಮ್ಲಿ ಬಾ ಅಂತ ಕರೆದಿದ್ದೀನಿ ಅದು ನಮ್ಮ ಬ್ಲಡ್ ಅದು ಬೆಂಗಳೂರು ಕೆಂಪೇಗೌಡರು ಬೆಂಗಳೂರು ಡಿಸ್ಟಿಕ್ ಬ್ಲಡ್ ಅದು ಅಂತಾಯ್ತ ಇವೆಲ್ಲ ಕಂಪ್ಲೀಟ್ ಅಲ್ಲ ಬೇರೆಯವ್ರ ವಿಚಾರ ಬೇಡ ಈಗ ವೆರಿ ಸಿಂಪಲ್ ಇಷ್ಟೇ ಈಗ ಅವರೇ ಹೇಳಿದ್ದಾರೆ ಆಪ್ಷನ್ ತಗೋತೀವಿ ಮತ್ತೊಂದು ಇವೆಲ್ಲ ಈ ಬಿ ಜೆ ಜನತಾದವ್ರ ಸುದ್ದಿ ನನ್ಗೇನು ಅವಶ್ಯಕತೆ ಏನಿದೆ ಈಗ ದೇಶ ಬಾದ್ರೆ ಜನತಾದಳ ಇಲ್ಲಿ ಹೆಣ್ಮಕ್ಳ ಗೌರವ ವಿಚಾರ ನನಗೆ ಮಾಹಿತಿ ಈಗಾಗಲೇ ತಿಳಿದ ಪ್ರಕಾರ ನಮ್ಮ ಜಾಲತಾಣಗಳಲ್ಲಿ ಬಂದಂಥ ವಿಚಾರ ಸುಮಾರು ಇನ್ನೂರು ಮುನ್ನೂರು ಕುಟುಂಬಗಳು ಅವರ ಗೌರವ ಅವರ ಸಂಬಂಧಿಕರು ಆ ತಾಯಿಂದೀರು ಆ ತಂಗಿದೀರು ಪಾಪ ಎಲ್ಲ ಪಾರ್ಟಿ ವರ್ಕರ್ಸ್ ಜನತಾದಳದ ಕಾರ್ಯಕರ್ತರು ಯಾರಾದ್ರೂ ಅವ್ರಿಗೆ ನೌಕರಿ ಕೊಟ್ಟಿದ್ದಾರೆ ಯಾರು ನೌಕರಿ ಕೊಡಿಸಿದ್ದಾರೆ ಯಾರ ಕಾಂಟ್ರಾಕ್ಟರ್ಗಳು ಫ್ಯಾಮಿಲಿಗಳು ಇವೆಲ್ಲ ಕೂಡ ಹೆಸರುಗಳು ಇವೆಲ್ಲ ಹೇಳ್ತಾ ಇದ್ದಾರೆ ಅದು ತಿನ್ನ ನನ್ನ ಕಣ್ಣಲ್ಲಿ ನಾನು ನೋಡ್ತಾ ಇಲ್ಲ ಜಸ್ಟ್ ನನಗೆ ಮಾಹಿತಿ ಬರುತ್ತೆ ಸೊ ನನಗೆ ಆಸನ್ನ ಹಿಡ್ಬುಡು ಇನ್ನ ಯಾರು ನನಗೆ ಇನ್ನ ಭೇಟಿ ಮಾಡಕ್ಕೆ ನಾನು ಪ್ರವಾಸದಲ್ಲಿ ಇದ್ದೇನೆ ಇನ್ನ ಯಾರು ಅಂತ ಬಂದಿಲ್ಲ ಒಬ್ಬ ಪಕ್ಷದ ಅಧ್ಯಕ್ಷನಾಗಿ ತಿಳಿಸ್ತಾರೆ ಏನಾಗಿದ್ರೆ ವಿಚಾರ ತಿಳಿಸ್ತಾರೆ ನನ್ನ ಕ್ಯಾಂಡೆಟ್ ನನಗೆ ತಿಳಿಸೋಷ್ಟು ಧೈರ್ಯ ಆಸನ ಮಾತಾಡೋದು ಧೈರ್ಯವಿಲ್ಲ ಕ್ಯಾಂಡಿಟ್ ಅವನ್ ತಿಳಿಸಿ ಸ್ವಲ್ಪ ಆಡ್ತಾ ಇಲ್ಲ ಸೊ ಹಿಂದೆ ಎಲ್ಲ ಬಿಸಿ ದುಸಿ ಬಿಡಿತಾ ಇಲ್ಲ ಇದೆಲ್ಲ ಬೈನ ಇದು ರಾಜ್ಯದ ವಿಚಾರ ಈಗ ನಮ್ಮ ಅಮಿತ್ ಶಾ ಅವರೇನೋ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಯುವಕರಿಗೆ ಬಿ ಸಿ ಎಂ ಏನ್ ಮಾಡ್ತಾ ಇದ್ದಾರೆ ಈಗ ಕರ್ನಾಟಕದಲ್ಲಿ ಹೆಣ್ಮಕ್ಳಿಗೆ ಜಸ್ಟಿಸ್ ಇಲ್ಲ ಅಲ್ಲಾದ್ರೆ ಅದೆಲ್ಲ ಉಡುಪಿಯಲ್ಲಿ ಯಾರೋ ಫೋಟೋ ಹಿಡಿದು ಅಂತ ಉಮಲ್ ಕಮಿಷನ್ ಕಳಿಸ್ತೀರ ಅಲ್ಲಿ ಯಾರೋ ಇದು ಆಗಿರೋಕ್ಕೆ ನಾವು ಆಕ್ಷನ್ ತಗೊಂಡಿರೋಕ್ಕೆ ತಕ್ಷಣ ಸಿಗೋಡಿ ತಗೊಂಡು ಮಾಡ್ತಾ ಇದ್ದೀವಿ ಆಕ್ಷನ್ ತಗೊಂಡಿದ್ದೀವಿ ಎಲ್ಲ ಮಾಡ್ತಾ ನೀವು ಬಿ ಮಾಡ್ತೀವಿ ಪ್ರೈಮ್ ಮಿನಿಸ್ಟರು ಮಾತಾಡ್ತಾರೆ ನೀವು ಭೇಟಿ ಮಾಡ್ತೀವಿ ನಾವು ನಮ್ಮ ಬೇರೆ ರಾಜ್ಯದ ಎಲ್ಲ ಲೆಕ್ಕ ಹಾಕೊಂಡು ನಮ್ಮ ರಾಜ್ಯದಲ್ಲಿ ಅಂತೇನು ಮೇಜರ್ ಇಶ್ಯೂಸ್ ಇಲ್ಲ ಬಟ್ ಇಲ್ಲಿ ಇಂಥ ಸಂದರ್ಭದಲ್ಲಿ ಎಲ್ಲ ಸ್ಟೇಪ್ ಯಾಕೆ ಬಿಜೆಪಿ ಲೀಡರ್ಸ್ ಒಬ್ರು ಮಾತಾಡ್ತಾ ಇಲ್ಲ ಅವ್ರು ಬಿಡಿ ಕುಮಾರಸ್ವಾಮಿ ಏನೋ ಅವ್ರ ಕುಟುಂಬನೇನೋ ಅಂತ ಅದು ನೀವೇ ಹೇಳ್ಬೇಕು ಅವ್ರ ಕುಟುಂಬನ ಇಲ್ವಾ ಕುಮಾರಸ್ವಾಮಿ ಅವ್ರ ಮಗನ ಇಲ್ವಾ ದೇವ್ರ ಮಗನ ಇಲ್ವಾ ರೇವಣ್ಣ ಅವಕೆನವ್ರ ಕುಟುಂಬ ಇಲ್ಲ ಅಂತ ಹೇಳಕ್ ಆಗ್ತದೆ ತಪ್ಪು ಮಾಡಿಲ್ಲ ತಪ್ಪು ಅಂತ ಹೇಳಿ ಇಲ್ಲ ತಪ್ಪು ಮಾಡಿಲ್ಲ ಅಂತ ಹೇಳ್ಕೊಳ್ಳಿ ನಮ್ ಪಾರ್ಟಿ ವಿಧಿ ಇಲ್ಲ ಅಂತ ಹೇಳ್ಕೊಳ್ಳಿ ಅವ್ರು ಮೊದಲೇ ಹೇಳಿದ್ರಲ್ಲ ನಮ್ ಕುಟುಂಬದಲ್ಲಿ ಯಾರಿಗೂ ಟಿಕೆಟ್ ಕೊಡುದಿಲ್ಲ ಅಂತ ಹೇಳ್ತಾರೆ ಆಮೇಲೆ ಇದು ಸುವರ್ಣ ನ್ಯೂಸ್ ಎಲ್ಲಾನು ಹೇಳ ನಮ್ಗೆ ಇನ್ಫಾರ್ಮೇಶನ್ ಇತ್ತು ಅಂತ ಅದೇ ಗಾಡಿಗಳು ಓಡಾಡ್ಬೇಕಾರೆ ಅವರು ಅಜಿತ್ ಅವರಿಗೂ ಏನೋ ಸಂಭಾಷಣೆ ನಡೆಸಿದ್ದಾರೆ ಹಾಗೆ ಅವ್ರು ಹೇಳ್ಕೊಂಡು ಅವರು ಪಾಪ ಪಿಚ್ ಮನಸ್ಸಿನಿಂದ ಬಹಳ ನೋವನ್ನು ಅವರು ವ್ಯಕ್ತಪಡಿಸಿದ್ದಾರೆ ಈಗ ಬಹಳ ನೋವನ್ನು ವ್ಯಕ್ತಪಡಿಸಿದ್ದಾರೆ ಪಾಪ ಈಗ ಯಾರ ಮಾತ್ರ ಹೇಳ್ಬೇಕಲ್ಲ ನನ್ನ ಮೇಲೆ ಹೇಳ್ಬೇಕು ಅವ್ರಿಗೆ ಖುಷಿ ನನ್ನ ಮೇಲೆ ಹೇಳ್ತಾರೆ ನನ್ನ ಹೆಸರು ಪ್ರಸ್ತಾವನೆ ಮಾಡೋದ್ರೆ ಅವ್ರು ಪ್ರಸ್ತಾವನೆ ಮಾಡ್ತಾರೆ ಈಗ ಬಿ ಜೆ ಪಿ ನಾನ್ ಬಿ ಜೆ ಪಿ ಎಲ್ಲ ಲೀಡರ್ಸ್ ಕೇಳ್ತೇವೆ ಅಮಿತ್ ಶಾ ಅವ್ರು ಹೇಳೋರೆ ನೀವು ಕರ್ನಾಟಕದವರು ಕರ್ನಾಟಕ ಬಿಟ್ಬಿಟ್ಟಿದ್ದೀವಿ ನೀವು ಇನ್ವೆಸ್ಟಿಗೇಷನ್ ಮಾಡಬೇಕು ನಮ್ಗೆ ಗೊತ್ತಾದ ತಕ್ಷಣ ಇನ್ವೆಸ್ಟಿಗೇಷನ್ ನಾವು ಅವತ್ತೇ ಒಂದು ವಾರ ಮುಚ್ಚಿದಾಗೆ ಹದ್ದಿನ ಮುಚ್ಚಿದಾಗೆ ನಮ್ಗೆ ಏನಾದ್ರು ಇಚ್ಛೆ ಬಂದಿತ್ತು ಅಂದ್ರೆ ಯಾರು ಕಂಪ್ಲೇಂಟ್ ಕೊಟ್ಟಿದ್ದು ಅಂತಂದ್ರೆ ಡೆಫಿನೆಟ್ಲಿ ನಮ್ಮ ಸರ್ಕಾರ ತಗೋತಾ ಇದ್ರು ವಿತ್ ಇನ್ ದ ಮುಮೆಂಟ್ ತೆಗೆದುಕೊಂಡಿದ್ದಾರೆ ನಾವೇನು ನಿಶ್ಚಿತ ಪಾಪ ಯಾರೋ ಒಂದು ಹೆಣ್ಮಗಳು ಬಂದು ಎಲ್ಲ ಬೀದಕ್ಕೆ ಉಮನ್ ಕಮಿಷನ್ ಕೊಟ್ಟಿದ್ದಾರೆ ಉಮನ್ ಕಮಿಷನ್ ಕೊಟ್ಟಕ್ಕೆ ಅವರು ಉಮನ್ ಕಮಿಷನ್ ಅವರು ಅದನ್ನು ತಪ್ಪತ್ ಮಾಡಿದ್ದಾರೆ ಚೀಫ್ ಮಿನಿಸ್ಟರ್ಗೆ ಡಿ ಜಿಗೆ ಡಿ ಜಿ ತಕ್ಷಣ ರಿಯಾಕ್ಟ್ ಮಾಡಿದ್ದಾರೆ ಏನ್ ಮಾಡಬೇಕು ಕಾಣೋದಕ್ಕೆ ಕ್ರಮ ಕೈಗೊಳ್ತಾ ಇದ್ದಾರೆ ಈ ಗಮಿಷ ನೀವು ಕರ್ನಾಟಕದವರು ನೀವೇನು ಆಕ್ಷನ್ ಬರ್ತಾರೆ ಯೋನಾಟಿಕೇನ್ ಆಕ್ಷನ್ ಅಂತ ನಾವು ತೆಗೆದುಕೊಳ್ತೀವಿ ಈ ಹೊರಗಡೆ ಹೋಗೋಕ್ಕೆಲ್ಲ ನಾವು ಬಿಟ್ಟುವ ಹೊರಗಡೆ ಚಿಕ್ಕ ಹೋಗೋಕ್ಕೆ ಎಲ್ಲ ಹೋದವ್ರದೆಲ್ಲ ನಿಮಗೆ ಗೊತ್ತಿರ್ತದೆ ಮಾಹಿತಿಗಳು ಈಗ ಅಮಿತ್ ಶಾ ಅವರು ಮೈಸೂರಿಗೆ ಬಂದಾಗ ಬಿಜೆಪಿ ಲೀರ್ ಹೇಳಿದ್ರು ಟಿಕೆಟ್ ಕೊಡ್ಬೇಡಿ ಅಂತ ಹೇಳಿದಾರಲ್ಲ ಆಮೇಲೆ ಈಗ ಇವ್ರು ಹೇಳಿ ಈ ಇವನು ಗೌಡ ದೇವರಾಜೇಗೌಡ ಇವ್ರಿಗೆ ಯಡಿಯೂರಪ್ಪನವ್ರಿಗೆ ನಮ್ಮ ಬಿಜೆಪಿ ಪ್ರೆಸಿಡೆಂಟ್ ನಡ್ಡ ವಿಜೇಂದ್ರ ಅವ್ರಿಗೆ ರೆಟರ್ ಕೊಟ್ಟಿದ್ರ ಇಲ್ಲ ಅಂತ ಪಕ್ಷದಿಂದ ವಜಾ ಮಾಡ್ಕೊಳ್ಳಿ ಒಳಗಡೆ ಇಟ್ಕೊಳ್ಳಿ ಒಂದೇ ನಮ್ಮ ಅವೆಲ್ಲ ಕಣ್ಣು ವರ್ಷ ನಾಟಕ ಅವೆಲ್ಲ ನಮ್ಗೆಲ್ಲ ಈ ರಾಜಕಾರಣ ಎಲ್ಲ ನಮಗೂ ಗೊತ್ತಿದೆ ಯಾವ ಮಾನತ್ತು ಏನು ಐ ಆಮ್ ಆಸ್ಕಿಂಗ್ ಒನ್ಲಿ ಕ್ವಶನ್ ಟು ಆನರಬಲ್ ಹೋಮ್ ಮಿನಿಸ್ಟರ್ ಆಫ್ ದಿಸ್ ಕಂಟ್ರಿ ಸಿಲ್ಸ್ಟರ್ ಡಿ ಕೆ ಶಿವಕುಮಾರ್ ಚೀಫ್ ಮಿನಿಸ್ಟರ್ ವಾಟ್ ಆರ್ ಯು ಡೂಯಿಂಗ್ ಸಮಥಿಂಗ್ ಆನರಬಲ್ ಹೋಮ್ ಮಿನಿಸ್ಟರ್ ಐ ಎಮ್ ಆಸ್ಕಿಂಗ್ ಹೋಮ್ ಮಿನಿಸ್ಟರ್ ನಿಮ್ಮ ವಿರುದ್ಧ ಹಿಗ್ಗ ಮುಗ್ಗ ವಾದಿ ಮಾಡ್ತಾ ಇದಾರೆ ಸರ್ ಮೊದಲನೇದಾಗಿ ನಿಮ್ಮನ್ನ ಡಿ ಸಿಎಂ ಸ್ಥಾನದಿಂದ ವಜಾ ಮಾಡೋದಕ್ಕೆ ಸಿಎಂ ಮಾಡಬೇಕು ಮಹಾನ್ ನಾಯಕರ ಮನೆ ಮುಂದೋಗಿ ಪ್ರತಿಭಟನೆ ಮಾಡಬೇಕು ನಮ್ಮ ಮುಂದೆ ಅಲ್ಲಿಸಿದ ಹೋಮ್ ಮಿನಿಸ್ಟರ್ಡ್ ವಿತ್ ದಿಸ್ ಟೈಪ್ ಆಫ್ ಪಾರ್ಟಿ This is the decision you have to, you have to answer that. You can be, we don't want to compel you. We wanted to ask, you are telling, you are respecting the woman. If you are respecting the woman, if you are respecting the sisters, if you respect the mothers, whether you would like to be a party or partner with this party party Let anyone discuss, let I know what all strategy Mr. Kumar Swami is making, Devegoda is making, Ravana is making. I am not a child. I'm not a child. I know. What they are making, but I am worried about the woman of this country, woman of this state, the image of the state. This is uh, bringing a very bad name to our state, state and the country. Our Indian culture and tradition is too high. We respect. We call this uh, land also as motherland. We call woman want to speak. We are uh, which language you speak? What is your mother tongue? ಇವನ್ ಬ್ರಿಟಿಷರ್ತಿಯ ಕರೆ ಕೊಡು ಕರೆ ಕೊಟ್ಟು ನೀನ್ ಅದೇ ಮಾಡ್ತೀಯ ಫಸ್ಟ್ ಮಾಡಿ ಯಾರು ಬೇಡ ಅಂತ ಇಟ್ಕೊಂಡಿರೋ ಯಾರು ನೀನ್ ಕರೆ ಕೊಡು ನೀ ಕರೆ ಕೊಡ್ಬೇಕು ನೀನ್ ಕರೆ ಕೊಡ್ಲಿ ಅಂತ ನೀಂಗ್ ಹೇಳ್ತಾ ಇದ್ದೀನಿ ಹೇಳಿ ಅವ್ರಿಗೆ ಏನೇನು ಗೊತ್ತಿದೆ ಅವ್ರು ಹೇಳಿ ಬಿಡುಗಡೆ ಮಾಡಿದ್ದು ಮಾಡಿದ್ದು ಫಸ್ಟ್ ಮಾಡಿದ ಜಾಗಗಳೆಲ್ಲ ಫಸ್ಟ್ ತನ್ನ ಕುಟುಂಬದ್ದು ಫಸ್ಟ್ ತಾನೇ ಹೇಳಿದಲ್ಲಪ್ಪ ಉತ್ತಿಂದ ನೀರು ಕುಡ್ದೋನ್ ಅಂತ ಯಾರು ಹೇಳಿದ್ದು ಕುಮಾರಸ್ವಾಮಿ ಅಡ್ಮಿಟೆಡ್ ಉಪ್ಪಿಂದವ್ ನೀರು ಕುಡಿಬೇಕು ನಮಗೂ ಅವ್ರಿಗೂ ಸಂಬಂಧ ಇಲ್ಲ ನಮ್ಮ ಕುಟುಂಬ ಬೇರೆ ಅವ್ರ ಕುಟುಂಬ ಬೇರೆ ಅಂತ ಈ ಡಿಸ್ಟೆನ್ಸ್ ಈಗ ಯಾಕೆ ಡಿಸ್ಟೆನ್ಸು ಅದೇ ತಾವು ಟಿ ವಿ ತೋರಿಸಿದ್ವಿ ಈ ಪಕ್ಕದಲ್ಲಿ ನನ್ನ ಮಗ ಬೇರೆ ಇಲ್ಲ ಈ ಮಗ ಬೇರೆ ಇಲ್ಲ ಒಪ್ಕೋ ನೀನು ಯಾಕೆ ಜಾತ್ಮತಾ ಇದೆಯಾ ಮಿಸ್ಟರ್ ಕುಮಾರಸ್ವಾಮಿ ನೀನು ಯಾಕೆ ಜಾತ್ಕೊತಾ ಇದೆಯಾ ನೀನು ಕುಟುಂಬ ಅಲ್ಲ ಅಂತ ಹೆಂಗೆ ಕುಟುಂಬ ಅಲ್ಲ ಅಂತ ಹೇಳೋಕ್ಕಾಗ್ತದೆ ದ್ರ ಹಳ್ಳಿ ಜನ ಇಲ್ಲ ನಾಗರಿಕ ಒಂದು ಮಾತಾಡಿದ್ರು ಮಾಡಿದ್ರೆ ಶಿಕ್ಷೆ ಆಗುತ್ತೆ ಪದೇ ಪದೇ ದೇವೇಗೌಡರು ಕುಮಾರಸ್ವಾಮಿ ಹೆಸರು ಹೇಳ್ತಾ ಇರ್ತೀರ ಅಂತ ಸರ್ ನಾವ್ ಯಾರ ಸುದ್ದಿಗೂ ಹೋಗ್ತಾ ಇಲ್ಲ ರೀ ಎಚ್ ಡಿ ಅಂದ್ರೆ ಯಾರು ಎಚ್ ಡಿ ಅಂದ್ರೆ ಏನು ಎಚ್ ಡಿ ಕುಮಾರಸ್ವಾಮಿ ಅಂದ್ರೆ ಒಡೆಯನ್ಸ್ ದೇವೇಗೌಡರು ಕುಮಾರಸ್ವಾಮಿ ಎಚ್ ಡಿ ರೇವಣ್ಣ ಅಂದ್ರೆ ರು ದೇವೇ ಪ್ರಜ್ವಲ್ ರೇಜು ರೇವಣ್ಣ ಅಂತ ಪ್ರಜ್ವಲ್ ಅವರ ಅಪ್ಪನ ಹೆಸರು ರೇವಣ್ಣ ಇಂಚಲ್ ರೇವಣ್ಣ ಅವರ ವಿರುದ್ಧ ಒಂದು ಪ್ರಕರಣದಲ್ಲಿ ಏವಣ್ಣ ಆಗಿದ್ದಾರೆ ಸರ್ ರೇವಣ್ಣ ಅವರು ಒಂದು ಪ್ರಕರಣದಲ್ಲಿ ಲೇವಣ್ಣ ಆಗಿದ್ದಾರೆ ರೇವಣ್ಣನೇ ಹೇಳೋರೇ ಪೇಪರ್ ಅಲ್ಲಿ ಇದು ನಾಲ್ಕೈದು ವರ್ಷದ ಹಿಂದೆ ಮೀಡಿಯಾ ಅಂದ್ರೆ ಅವ್ರು ಒಪ್ಕೊಂಡಿದಾರಲ್ಲ ನಾಲ್ಕೈದು ವರ್ಷದಿಂದ ಏನು ಒಂದು ವಿಡಿಯೋ ಇತ್ತು ಅಂತ ಅಂತಿಮಿಟೆಡ್ ನಿಮ್ ಸರ್ ಸರಿ ತನಿಖೆ ಮಾಡೋ ರೇವಣ್ಣವ್ರು ಅರೆಸ್ಟ್ ಮಾಡ್ತಾ ಇಲ್ಲ ಅಂತ ಏವನ್ ಆಗಿದ್ರು ಕೂಡ ಈಗ ಪ್ರಜ್ವಾನ ವಿದೇಶಕ್ಕೆ ತಂದಿದ್ದಾರೆ ಅವರು ಹುಡ್ತಾ ಇದ್ದೀರೂ ಮಾಡಿ ಯಾವ ಕ್ರಮ ತಗೊಳ್ಬಾರ್ದು ಪೊಲೀಸ್ ಅವರು ಏನ್ ಮಾಡ್ಬೇಕು ಅವ್ರು ಮಾಡ್ತಾರೆ ನಾನು ಪೊಲೀಸ್ ಕೆಲಸ ನಾನು ನನಗೆ ಕುಮಾರಸ್ವಾಮಿ ಅಮಿತ್ ಶಾ ಅವರು ನನ್ನ ಪ್ರಸ್ತಾವನೆ ಮಾಡಬೇಕು ಸರ್ಕಾರದ ಒಂದು ಪಾದಾರ ನಾನು ಇದಕ್ಕೆ ಏನು ಪುಸ್ತಕ ಕೊಡಬೇಕು ಹೇಳ್ತಾರೆ ನನಗೆ ವೈಯಕ್ತಿಕವಾಗಿ ಇದಕ್ಕೆ ಯಾವ ತರದ ನನ್ನ ಸಂಬಂಧ ನಮಗೆ ರಾಜ್ಯದ ನಾರಿಯರ ತಾಯಂದಿರ ಹೆಣ್ಣು ಮಕ್ಕಳ ನನ್ನ ಗೌರವ ಬದುಕು ಯಾರಿಗೂ ತೊಂದರೆ ಆಗ್ಬಾರ್ದು ಅವ್ರಿಗೆಲ್ಲ ನಾವು ರಕ್ಷಣೆ ಕೊಡ್ತೀವಿ ಪಾಪ ಅವರೆಲ್ಲ ಯಾವ ಆಮಿಷಿಗೊಳಗಾದ್ರು ಅವ್ರು ಯಾವ ಕೈಕ್ ಒಳಗಾದ್ರು ಏನ್ ತೊಂದರೆಗಾದ್ವೋ ಎಲ್ಲ ನಾವು ಮುಂದಿನ ಸಮಾಜಕ್ಕೆ ಮುಂದಿನ ಭವಿಷ್ಯಕ್ಕೆ ನಮ್ಮ ಎಲ್ಲ ಹೆಣ್ಮಕ್ಳಿಗೆ ನಾವು ರಕ್ಷಣೆ ಕೊಡ್ಬೇಕು ಎಚ್ಚರಿಕೆ ಗಂಟೆಗೆ ಕೊಡಬೇಕಾಗಿ ಆ ಕೆಲಸ ಇವತ್ತು ನಾವು ಮಾಡಬೇಕು ಕೆಲವ್ರಿಗೆ ಏನು ಸಂತ್ರಸ್ತ ಇದ್ದಾರೆ ಅವ್ರಿಗೆ ಒಂದು ಭಯದ ಭೀತಿ ಇದೆ ಅಂತ ಸರ್ ಯಾರು ಬೆದರಿಕೆ ಹಾಕಿದಾರಂತೆ ಮುನ್ನೂರ್ ನಾನೂರು ಎರಡ್ ಸಾವಿರ ವಿಡಿಯೋ ಅಂತ ಹೇಳ್ತಾ ಇದ್ದಾರೆ ಸರ್ ಕಂಪ್ಲೇಂಟ್ ಕೂಡ ಯಾರು ಮುಂದೆ ಬರ್ತಾರೆ ಕೇವಲ ಒಂದು ಜೀವ ಬೆದರಿಕೆ ಅವರು ಪಾಪ ಅವ್ರ ಮರ್ಯಾದೆ ಹೋಗ್ತದಲ್ಲ ಯಾರು ಮರ್ಯಾದೆ ಹೋಗ್ತದೆ ಯಾವುದೇ ಆಗಲಿ ಸ್ವಂತ ಬದುಕು ಮಾಡ್ಕೊಳ್ಳೋದು ಶುರು ಮಾಡಬೇಕು ಅದನ್ನು ಫೈಲಿಂಗ್ ಮಾಡಿಕೊಂಡು ಇವ್ರ ಅದನ್ನು ವಿಡಿಯೋ ಮಾಡಿಕೊಂಡು ಆ ಹೆಣ್ಮಕ್ಳಿಗೆ ಎದುರಿಸಿ ಪದೇ ಪದೇ ಬರಬೇಕು ಅಂತ ಹೇಳಿ ಈ ಥರ ಏನು ನಡೆದಿದೆಯಲ್ಲ ಯಾರು ಸಮಾಜ ಭಗವಂತ ಅಲ್ಲ ಯಾರು ಇದನ್ನ ಕ್ಷಮಿಸಿದ್ದಾರೆ ಅವ್ರೆಲ್ಲ ಕ್ಷಮಿಸ್ಬೋದು ಕ್ಷಮಿಸ್ಬೋದ ಅವರೇನೋ ಈಗ ಯಾರು ಎಲ್ಲಿದ್ರು ಯಾರು ಫೋನ್ ಮಾಡಿದ್ರು ಅವ್ರ ಪಾರ್ಕ್ ಕಳಿಸ್ಬೇಕಾದ್ರೆ ಯಾರು ಇದ್ದು ಅಂತ ತಿಳ್ಸ್ ನೋಡಿ ಫೋನ್ ಮಾಡೋದ್ರ याऊं बोला याऊं केड़े टाइप होता है केड़ यार पेशुल होता है सर आर राशो के मुंबई है सेड दैट ए वी बिकम एन एमपी व्हेन कांग्रेस एंड जेडीएस वर टुगेदर सो कांग्रेस इज़ टेक्निकली रिस्पांसिबल फॉर व्हाट वन ही देखो राशो इज ए स्पाइनलेस लीडर इज ए स्पाइनलेस मैन इज ए लीडर ऑफ यापूच ದೋತ್ ಪಕ್ಷದ ನಾಯಕ ಅವರು ತಪಸ್ಸು ಕೋತಾ ಇದ್ದಾರೆ ಯಾಕ ವಿರುದ್ಧ ಪಕ್ಷದ ನಾಯಕ ಸ್ಥಾನದಲ್ಲಿ ಇಕ್ಕೆ ಅಂದ್ರೆ ಉತ್ತರ ಕೊಡಬೇಕು ನಿಮ್ಮ ಯು ಜೊತೆ ಕಾಂಗ್ರೆಸ್ ಅಲ್ಲಿ ಇತ್ತು ನಾನು ಬಿಜೆಪಿ ಜೊತೆ ಇತ್ತು ನಾನು ಇಲ್ಲ ಅಂತ ಹೇಳಿದ್ನ ಅದ್ವೇರ ವಿಚಾರ ಈಗ ನಿಮ್ಮ 파ಟ್నర్ ಇಸ್ ಯುವರ್ 파ಟ್నర్ ನಿಮ್ಮ 파ಟ್నర్ ಈಗ ನಿಮ್ಮ 파ಟ್నర్ ಬಗ್ಗೆ ನೀವು ಮಾತಾಡಲಿಲ್ಲ ಅರೆ 20 ವರ್ಷ 10 ವರ್ಷ 5 ವರ್ಷ ಅದೀನಿ 파ಟ್నర్ ನೀನ್ ಪಾರ್ಟ್ನರ್ಶಿಪ್ ನಿನ್ನೆ ಮುಂದುವುದಕ್ಕೆ ಇಟ್ಕೋತಿ ಅಷ್ಟೇ ಎರಡು ಎರಡು ವಿಚಾರ ಬಿಜೆಪಿ ಇಟ್ಕೊಂಡು ನಮಗೇನು ನೀವು ಪಾರ್ಟ್ನರ್ಶಿಪ್ ಬಿಡಿ ಅಂತ ಹೇಳೋದಿಲ್ಲ ನೀನು ಸ್ಟ್ಯಾಂಡ್ ಏನು ಆ ಪಾರ್ಟಿ ಬಗ್ಗೆ ಅವ್ರೇನೋ ಮನೇಲೇನು ಮಾಡ್ಕೋತಾರ ಬಿಡ್ತಾರ ಬಿಡಿ ಅದಕ್ಕೆ ಫ್ಯಾಮಿಲಿ ಪಾರ್ಟಿ ಪೊಲಿಟಿಕಲ್ ಪಾರ್ಟಿ ಅಟ್ಲೀಸ್ಟ್ ಆ ಹುಡುಗರುಗಳು ಆ ಎಲ್ ಎಗಳು ಅವ್ರ ಕ್ಷೇತ್ರದ ಬಿಜೆಪಿ ದಳದ ಕಾರ್ಯಕರ್ತರು ಅಟ್ಲೀಸ್ಟ್ ಅವ್ರು ಏನೋ ಧೈರ್ಯ ಹೇಳೋರೆ ನೀನ್ ಅದು ಇಲ್ಲ ನಿನ್ಗೆ ಎಲ್ಲ ಶೋಭಕ ಎಲ್ಲೋ ಸಿಟಿ ರವಿ ಎಲ್ಲ ಅಶತ್ ಹಣ್ಣು ಎಲ್ಲ ದೊಡ್ಡ ದೊಡ್ಡ ಎಲ್ಲ ಸುನೀಲ್ ಎಲ್ಲ ಯತ್ನಾಳ್ ಎಲ್ಲ ಎಲ್ಲ ಮಾತಾಡ್ತಿದ್ರಲ್ಲ ಎಲ್ಲಿ ಬಸವರಾಜ್ ಬೊಮ್ಮೆ ಯಾಕೆ ಮಾತಾಡ್ತಾ ಇಲ್ಲ ಜಗದೀಶ್ ಶೆಟ್ಟರ್ ಯಾಕೆ ಮಾತಾಡ್ತಾ ಇಲ್ಲ ಜೋಶಿ ಯಾಕೆ ಮಾತಾಡ್ತಾ ಇಲ್ಲ ನಮ್ಮ ರಾಜ್ಯದ ನಾಯಕರುಗಳು ಯಾಕೆ ಮಾತಾಡ್ತಿಲ್ಲ ಬಹಿರಂಗಪಡಿಸೋಕೆ ಬಿಜೆಪಿ ನಾಯಕರು ತಮ್ಮ ಸ್ಟ್ಯಾಂಡ್ ಹೌದು ಬಿಜೆಪಿ ನಾಯಕರು ತಮ್ಮ ಸ್ಟ್ಯಾಂಡ್ ನಮ್ದು ಇಂಥ ಇಂಥ ಜೊತೆ ನಮ್ಮ ಸಂಪರ್ಕ ಇಟ್ಕೋಬೇಕೋ ಬೇಡ ಅನ್ನೋದು ಇಟ್ಕೊಳ್ಳಿ ನಾವು ನಾವು ಬಿಡಿ ಅಂತ ನಾನು ಹೇಳೋದಿಲ್ಲ ನಿಮ್ ಸ್ಟ್ಯಾಂಡ್ ಇಲ್ಲ ಅವ್ರ ಪಾರ್ಟಿ ಅವರೇ ನೋಡ್ಕೋತಾರೆ ಅಂತ ಅವ್ರು ಅಶೋಕ್ ಹೇಳ್ತಾರೆ ಎಸ್ ನಮ್ ಪಾರ್ಟಿ ನಾವ್ ಹಿಂಗೆ ಅಂತ ಬೇಕಾದ್ರೆ ಹೇಳಿ ನೋ ಪ್ರಾಬ್ಲಮ್ ವಿಲ್ ನಾಟ್ ಕ್ವಶನ್ ಇಟ್ ಇಸ್ ದೇರ್ ಪಾರ್ಟಿ ಆಫ್ ವೈ ಇಸ್ ಪುಟಿಂಗ್ ಆನ್ ಓನಸ್ ಲೀಡರ್ ಆಫ್ ದಿ ಅಪೋಸಿಷನ್ is he, he holds ಪೋಸ್ಟ್ constitution post that is why i am telling he is a leader with ಡಿ ಕೆ ಶಿವಕುಮಾರ್ ಪದೇ ಪದೇ ಮೂರು ಸ್ಥಾನ ಜೆ ಡಿ ಎಸ್ ಇಲ್ಲಲ್ಲ ಅಂತ ಹೇಳ್ತಿದ್ರು ಈ ಒಂದ್ ಸರ್ತಿ ಇತ್ತು ಅವ್ರ ಹಾಗಾಗಿ ಪದೇ ಪದೇ ಅಷ್ಟು ಕಾನ್ಫಿಡೆನ್ಸ್ ಆಗಿ ಡಿ ಕೆ ಶಿವಕುಮಾರ್ ಹೇಳ್ತಿದ್ರು ಪ್ರತಿ ಸರಿ ಕೂಡ ಅಂತ ಕುಮಾರ್ ಸ್ವಾಮಿ ಸ್ಟೇಟ್ಮೆಂಟ್ ಮಾಡಿದ್ರು ಅದಕ್ಕೆಲ್ಲ ಎಲೆಕ್ಷನ್ ವಿಚಾರ ಆಮೇಲೆ ಮಾತಾಡೋಣ ಡಿವೈಡ್ ಮಾಡೋದು ಬೇಡ ಫಸ್ಟ್ ಇದನ್ನೇ ಕ್ರಮ ಆಗ್ಬೇಕು ಅಂತ ಹೇಳಿದಾರೆ ಯಾರು ಆಗ್ಲಿ ಅವು ವಯಸ್ಸಿಗೆ ಬರುವವರೆಗೆ ಮಾತ್ರ ನಮ್ಮ ಮಕ್ಕಳು ವಯಸ್ಸಿಗೆ ಬಂದವರು ಸ್ವತಂತ್ರರು ಡಿ ಕೆ ಶಿವಕುಮಾರ್ ಅವ್ರ ಎಷ್ಟು ಗೊತ್ತಾಗಲ್ವಾ ತಿಳ್ಕೊತ ಇದೀನಿ ನಮ್ದು ಅವ್ರ ಪಾಠ ಪೇಟ್ವಿ ಅವ್ರು ಅವ್ರ ಬೋಧನೆ ನಮ್ಗೆ ಬಹಳ ಮುಖ್ಯ ಅವ್ರ ಇತರ ನಾವು ಕೇಳ್ತೀವಿ ಅವ್ರು ಪಾಠ ಎಲ್ಲ ನಾನು ನನ್ನ ಹೆಂಡತಿ ಮಗ ಸೊಸೆ ಮೊಮ್ಮಗ ಇಷ್ಟೇ ಜನ ನಮ್ಮದೊಂದು ಕುಟುಂಬ ಅಂತ ಹೇಳಿದ ಮತ್ತೆ ದೇವೇಗೌಡರು ಕುಟುಂಬ ಅಂತ ಹೇಳಿ ಅಷ್ಟ ಮಾತ್ರ ಕುಟುಂಬ ಇಲ್ಲ ಹುಡುಗೋರ್ನೇ ಮತ್ತೆ ನಮ್ಮತ್ತೆ ತಗೋತಾ ಇದ್ದಾರೆ ದೇವಣ್ಣ ಫ್ಯಾಕ್ಟ್ರಿ ಹೇಳ್ತಾ ಇದಾರೆ ಅವರು ಈ ಪ್ರಕರಣ ಗೊತ್ತಿತ್ತು ಅಂತ ಅವರು ಚೆನ್ನಾಗಿ ಹೇಳಿದ್ದಾರೆ ಇದನ್ನೆಲ್ಲ ಮರೆ ಮಚಕ್ಕೆ ಏನಾದ್ರೂ ಮೈತ್ರಿ ಮಾಡ್ಕೊಂಡ ಶ್ರೀ ನೋಡಪ್ಪ ದೇವರಾಜೇಗೌಡ ಸಿಟಿ ರವಿ ಅಲ್ಲಿರುವಂತ ಲೀಡರ್ಸ್ಗೆಲ್ಲ ಗೊತ್ತಿತ್ತು ಅಂತ ಅವ್ರಿಗೆ ಹೇಳ್ತಾರೆ ನ್ಯಾಷನಲ್ ಲೀಡರ್ಸ್ಗೆ ಅವನ ಹುಡುಗ ಕ್ಯಾಂಡಿಡೇಟ್ ಯಾರ ಗೌಡ ದೇವರಾಜ್ರು ಅವನ್ ಕಾಯ್ದ ಬಂದಿದ್ದಾರೆ ಮೇಲ್ ಕಳ್ಸಿದ್ಂತೆ ಮೇಲ್ ತಲುಪಿಲ್ಲ ಅಂತ ವಿಜಯನ ಕಾಯ್ದಾಗ ಬದಲದಂತೆ ವಿಜಯನ ಓದಿಲ್ಲ ಮೈತ್ರಿ ಮಾಡ್ಕೊಂಡಿದ್ರು ಅದನ್ನ ಕುಮಾರಸ್ವಾಮಿ ಅವ್ರು ಹೇಳಿದ್ದಾರೆ ಇನ್ನೊಂದು ಸ್ವಲ್ಪ ಪ್ರಾಬ್ಲಮ್ ಇದೆ ಅಂತ ಅವ್ರು ಹೇಳಿದ್ರು ಬ್ರದರ್ ಹೇಳಿದ್ರು ಬಿಜೆಪಿಯವರು ಆದ್ರೆ ನಮ್ಮ ದೊಡ್ಡವರು ಗೌಡ್ರು ಅವಳು ಟೇಕ್ ಅಂತ ಹೇಳಿದ್ರು ಅಂತ ಅವ್ರಿಗೆ ಹೇಳಿದ್ದಾರೆ ನಾನು ಕಣ್ಣಲ್ಲಿ ನೋಡಿದೆ ಫುಲ್ ನೋಡಿ ಇಲ್ಲ ನಮ್ಮ ಹನುಮಾನ್ ಹಣಮಾ ಪಕ್ಕ ಜನಕ್ಕೆ ಕೇಳಿದ್ದಾರೆ ಹನುಮಾನ್

കുമാനന്ദീകിയ വാക്യ ഉപേ അവർ പാരനർ ഇത് അവരുടെ ന്യാഷനൽ പാർട്ടി ഹൺ മക്കൾ നാ ശക്തി അദ്ദേഹത്തെ കൊടുക്കും